ಎಲ್ರಿಗೂ ನಮಸ್ಕಾರ. ಒಂದು ಆಸಮ್ ಮೂವಿ ನೋಡಿದೆ ಇವತ್ತು. ತುಂಬ ತುಂಬ ಚೆನ್ನಾಗಿತ್ತು. ನಂಬಕ್ಕಾಗ್ತಾ ಇಲ್ಲ ದಟ್ ಅವ್ರದ್ದು ಫಸ್ಟ್ ಮೂವಿ ಅಂತ. ಆ್ಯಂಡ್ ತುಂಬ ಲಾರ್ಜ್ ಸ್ಕೇಲಲ್ಲಿ ತುಂಬ ರಿಚ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಸಿಂಪಲ್ ಸುನಿ ಅವ್ರದ್ದು ನಾನು ಫ್ಯಾನ್. ಅವರೆಲ್ಲ ಮೂವೀಸ್ ನಾನು ನೋಡ್ತಾನೆ ಇರ್ತೀನಿ, ಎಸ್ಪೆಷಲಿ ಫ್ರಮ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ಅದ್ರದ್ದು ಒಂದು ಮೊಮೆಂಟು ಕೊಟ್ಟಿದ್ರು ನಂದು ಉಪ್ಪಿದು, when they came home, him, Rakshit and everyone. I still remember that. And ಅವರ ಎಲ್ಲ ಮೂವೀಸ್ ಫಾಲೋ ಮಾಡ್ತೀನಿ, but this was a surprise. I didn't expect this. ತುಂಬ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರದ್ದು ಪರ್ಫಾರ್ಮೆನ್ಸಸ್ ಆಗಲಿ, ಮೇಕಿಂಗ್ ಆಗಲಿ, ಡೈರೆಕ್ಷನ್ ಆಗಲಿ, ಮ್ಯೂಸಿಕ್ ಆಗಲಿ, and second half is ultimate. Congratulations. Like ಒಂಥರ <laughs> I can't explain. ನನ್ನ ಸ್ಟೋರಿ ಹೇಳಲ್ಲ. ನೀವೆಲ್ಲರೂ ಖಂಡಿತ ಈ ಮೂವಿನ ಥಿಯೇಟರ್ಗೆ ಬಂದು ನೋಡಿ. ನಾನು ನನ್ನ ಮಕ್ಕಳಿಗೆ ಕರ್ಕೊಂಡು ಹೋಗ್ತೀನಿ ನೋಡೋಕ್ಕೆ. ನನಗೆ ಅಷ್ಟು ಇಷ್ಟ ಆಯಿತು. God bless you guys. And ಈ ಥರ big Kannada movies with new people ನಾವು ಸಪೋರ್ಟ್ ಮಾಡಬೇಕು. ಕನ್ನಡ ಮೇಕಿಂಗ್ ಎಷ್ಟು ಚೆನ್ನಾಗಿದೆ ಇವಾಗ ಅಂತ ಎಲ್ಲರೂ ನೋಡಬೇಕು. ದಯವಿಟ್ಟು ಈ ಮೂವಿನ ನೀವು ಮೀಡಿಯಾದವರಾಗಿ ಪ್ರಮೋಟ್ ಮಾಡಿ and make sure that everyone goes to the theatre and watch it. And congratulations once again Suni ಅವ್ರಿಗೆ, and Ashita of course is amazing always. So thank you so much. Please go and watch it in the theatres. Thank you, thank you, thank you. God bless you. God bless you.
ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾದಮೇಲೆ ಸೆಲೆಬ್ರಿಟಿ ಶೋ ಬಂದಿದ್ದೀನಿ. ತುಂಬ ವರ್ಷಗಳೇ ಆಗೋಯ್ತು ನಾನು ಸೆಲೆಬ್ರಿಟಿ ಶೋ ಬಂದು. First of all, congratulations. And ನಾನು ಇಲ್ಲಿರೋದಕ್ಕೆ ಮುಖ್ಯ ಕಾರಣ ಸಿಂಪಲ್ ಸುನಿ ಸರ್. ಅವ್ರು ಯಾವಾಗಲೂ ಪ್ರತಿ ಸಿನಿಮಾಗೆ ಹೊಸಬ್ರ ಜೊತೆ ನಿಂತ್ಕೊಳ್ಳೋ ರೀತಿ. I think ಇವತ್ತು ನ್ಯೂ ಡೆಬ್ಯೂ ತೊಗೊಂಡಾಗ ನಾನು ಬಂದಿದ್ದೀನಿ, ನನ್ನ ಸಿನಿಮಾಗೆ ಅವ್ರು ಬಂದಿದ್ರು. ಫಸ್ಟ್ ಆಫ್ ಆಲ್ ಕ್ಷಮೆ ಇರಲಿ, ಫಸ್ಟ್ ಹಾಫ್ ನೋಡೋಕ್ಕಾಗಲಿಲ್ಲ. ನಂದು Bank of Bhagyalakshmi cinema trailer launch ಇತ್ತು. ಸೊ ಸೆಕೆಂಡ್ ಹಾಫ್ ನೋಡಿದೆ. ನಾನು ನೋಡಿದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಬ್ಯಾಂಗ್ಳೂರ್ ಎಪಿಸೋಡು ಆ್ಯಂಡ್ ಮ್ಯೂಸಿಕ್. ಜೂಡಾ ಸ್ಯಾಂಡಿ ಅವರು ಸೇಮ್ ನಮ್ಮ ಬಾಬು ಕೂಡ ಮಾಡಿದ್ದಾರೆ ಆ್ಯಂಡ್ ಇದು ಕೂಡ ಟ್ರೆಮೆಂಡಸ್ ಆಗಿ ಮಾಡಿದ್ದಾರೆ ಮ್ಯೂಸಿಕ್ ಆ್ಯಂಡ್ the making. ಕನ್ನಡದಲ್ಲಿ ಮೇಕಿಂಗ್ನ ಸ್ಟ್ಯಾಂಡರ್ಡ್ಸ್ ದಿನ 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 ರೈಸ್ ಆಗ್ತಾ ಇದೆ ಸ್ಟ್ಯಾಂಡರ್ಡ್ಸು. ಆ್ಯಂಡ್ ಅದ್ರ ಜೊತೆಯಲ್ಲಿ Dushyanth, so first time act ಮಾಡಿದ್ದಾರೆ ಅಂತ ಖಂಡಿತವಾಗ್ಲೂ ಅನ್ಸಲ್ಲ. Has done an amazing job. And first ಟೈಮೇ ಈ ಥರ ನಾಲ್ಕು ಪಾತ್ರ ಮಾಡುವಂಥ ಸಿನಿಮಾನ ಚೂಸ್ ಮಾಡಿರೋ ನಿಮ್ಮ ಗಟ್ಸ್ಗೆ ಕಂಗ್ರ್ಯಾಚುಲೇಷನ್ಸ್ ಫಸ್ಟ್ ಆಫ್ ಆಲ್. ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ. ಎಲ್ಲರಲ್ಲೂ ಕೇಳ್ಕೊಳ್ಳೋದು, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. I think we need lot of young actors, including me. ನಾವೆಲ್ಲರೂ ಓಡಾಡ್ತಾ ಇದೀವಿ. ಸೊ ಎಲ್ಲ ಒಂದೊಂದು ಸಿನಿಮಾ ಜನ ನೋಡಬೇಕು ಅನ್ನೋ ಇದರಲ್ಲಿ. ಸೊ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. All the very best.
Thank you so much.
ಒಳ್ಳೇದಾಗಲಿ, ಒಳ್ಳೇದಾಗಲಿ. Thank you, thank you so much. Thank you.
Suni sir ಸಿನಿಮಾಗಳು ನಮ್ಮೆಲ್ರಿಗೂ, ನನಗಂತೂ ಭಾಳ ಫೇವ್ರೇಟು. ಈಗ ಕರೆಂಟು ಸುನಿ ಸರ್ ಸಿನಿಮಾಗಳಲ್ಲಿ ತುಂಬಾ favourite Gatha Vaibhava. Gatha Vaibhava Suni sir direction ಅನ್ನೋದಕ್ಕಿಂತ ಸರ್ಪ್ರೈಸ್ ಏನಂದ್ರೆ ದುಷ್ಯಂತ್ ಅವರು ಅದ್ಭುತ ಅದ್ಭುತ. ಒಂದು ಫಸ್ಟ್ ಸಿನಿಮಾದಲ್ಲಿ ಇಷ್ಟೊಂದು ಮೆಚುರಿಟಿ, ಎಮೋಷನ್ಸ್ ಆಗಿರ್ಬೋದು, ಹ್ಯೂಮರ್ ಆಗಿರ್ಬೋದು, ಆಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಎಷ್ಟೋ ಕೆಲವೊಂದ್ ಕಡೆ ಆಕ್ಟ್ ಮಾಡಬಾರ್ದು ಅನ್ನೋ ಜಾಗದಲ್ಲಿ ಆ ಸಟಲಿಟಿನ ಕಾಪಾಡ್ಕೊಳ್ಳೋದು. ನನ್ನ ಪ್ರಕಾರ ಒಬ್ಬ ಸ್ಟಾರ್ ಹುಟ್ಕೊಂಡಿದ್ದಾರೆ ನಮ್ಮ ಕನ್ನಡಕ್ಕೆ. ನನಗೆ ದುಲ್ಕರ್ ಸಲ್ಮಾನ್ ಅವರು ತುಂಬಾ ನೆನ್ಪು ಬರ್ತಾ ಇದ್ರು. ಎಲ್ಲ ಸಿನಿಮಾ ನಟನೆ ಅಷ್ಟೇ ಅಲ್ದೇನೆ ಎಲ್ಲಾ ಪೊಟೆನ್ಷಿಯಲ್ ಇರುವಂತ ಒಬ್ಬ ನಾಯಕ ನಟ. ಬಹಳ ಖುಷಿ ಆಯ್ತು. ನಿಮ್ಮಿಂದ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಬರ್ಬೇಕು. ಅಂಡ್ ಹಾಡುಗಳು ಅಂಡ್ ಆಶಿಕಾ ಅವರು ಅದ್ಭುತವಾಗಿ ಕಾಣಿಸ್ತಾರೆ. ಅಂಡ್ ಆ ಒಂದು ಮಂಗಳೂರು ಸ್ಲ್ಯಾಂಗ್ ಅನ್ನು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂಡ್ ಅಳಿಸ್ತಾರೆ, ನಗಿಸ್ತಾರೆ. ಈ ಸಿನಿಮಾ ಬರೀ ಗೆಲ್ಲೋದಲ್ಲ, ತುಂಬಾ ದೊಡ್ಡ ಗೆಲುವು ಡಿಸರ್ವ್ ಮಾಡುತ್ತೆ. ಎಲ್ಲ ಕನ್ನಡ ಜನತೆಗೆ ಬಹುಶಃ ಇದೊಂದು ಅದ್ಭುತವಾದ cinema. Don't miss to watch. Thank you. ಸಿಗೋಣ. All the best, all the best.
Please, one side in the center.
You so good looking, seriously. Hi, ಎಲ್ರಿಗೂ ನಮಸ್ಕಾರ. ನಾನು ಸಿನಿಮಾ ಬಗ್ಗೆ ಮಾಡೋಕ್ಕೂ ಮುಂಚೆ ನಾನು ದುಷ್ಯಂತ್ ಅವ್ರ ಬಗ್ಗೆ ಮಾತಾಡಬೇಕು. ಬಹಳ ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ, ತುಂಬ ಕ್ಯೂಟ್ ಆಗಿ, ಅದೇ the same time ಅಷ್ಟೇ ಹೀರೋಯಿಕ್ ಆಗಿ, I think ಒಂದು ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಗುಡ್ ಲುಕಿಂಗ್ ಹೀರೋ ಸಿಕ್ಕಿದ್ದಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಯಿತು. ಥ್ರೂ ಔಟ್ the film ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ. ಆ್ಯಂಡ್ ಮೊದಲನೇ ಸಿನಿಮಾ ಆಗಿರೋದ್ರಿಂದ, ಒಬ್ಬ ಹೀರೋನ ಇಂಟ್ರಡ್ಯೂಸ್ ಮಾಡಬೇಕಾಗಿರೋದ್ರಿಂದ, ಸಿಂಪಲ್ ಸುನಿ ಅವರು ಯಾವಾಗಲೂ ಒಬ್ಬ ಹೊಸ ಪ್ರತಿಭೆನ ಇಂಟ್ರಡ್ಯೂಸ್ ಮಾಡಬೇಕು ಅಂದಾಗ ಯಾವತ್ತೂ ಸೋತಿಲ್ಲ, ಯಾವತ್ತೂ ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ ಆ್ಯಂಡ್ ಅದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಕೂಡ. ಆ್ಯಂಡ್ ಈ ಸಲ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಪರ್ಸ್ನಲಿ ಒಬ್ಬ ಹೀರೋ ಸಿಕ್ದ ಅನ್ನೋದು ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೂ ಎಷ್ಟು ಸಿನಿಮಾಗಳು ಅವ್ನು ಮಾಡ್ತಾನೆ ಅನ್ನೋದನ್ನ ನೋಡೋದಕ್ಕೆ ತುಂಬ ಆಸೆ ಇದೆ. ಅಟ್ the same time ನನಗೂ ಅವನ ಜೊತೆ ವರ್ಕ್ ಮಾಡಬೇಕು ಅಂತ ತುಂಬ ಖುಷಿ ಇದೆ. ಸೀರಿಯಸ್ಲಿ ನನಗೆ ತುಂಬ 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 ಸಂತೋಷ ಇದೆ. ನಾವೆಲ್ಲ ಅದೇ ಮಾಡ್ತಾ ಇದ್ವಿ, ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಹೀರೋ ಸಿಕ್ಕಿದ್ದಾನೆ, ಅವನ್ನ ಚೆನ್ನಾಗಿ ನಾವು ಉಪಯೋಗಿಸ್ಕೊಳ್ಳೋಣ ಅಂತ ಕೇಳ್ತೀನಿ. Thank you so much. Of course Ashika Ranganath ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ, because ಅವರು ಎಲ್ಲ ಸಿನಿಮಾಗಳು ತುಂಬ ಅದ್ಭುತವಾಗಿ ಕಾಣಿಸ್ತಾರೆ. ಈ ಸಿನಿಮಾಲು ಅದ್ಭುತವಾಗಿ ಕಾಣಿಸ್ತಿದ್ದಾರೆ. And especially the second half of the ಸಿನಿಮಾಲಿ ಇಬ್ಬರು ಎಮೋಷನ್ಸು ತುಂಬ ಡೀಪ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಎಮೋಟ್ ಮಾಡಿದ್ದಾರೆ. ಆ್ಯಂಡ್ ಪರ್ಸ್ನಲಿ ಅದು ತುಂಬ ಫೀಲ್ ಆಗುತ್ತೆ. ಸೊ ಈ ಸಿನಿಮಾನ ಗೆಲ್ಸೋಣ. ಕನ್ನಡಕ್ಕೆ ಒಂದು ಪ್ರತಿಭೆನೂ ಸಿಕ್ಕಿದ್ದಾರೆ ಆ್ಯಂಡ್ ಹಳೆ ಪ್ರತಿಭೆಗಳನ್ನು ಸಪೋರ್ಟ್ ಮಾಡ್ಕೊಂಡು ಈ ಸಿನಿಮಾನ ಗೆಲ್ಸೋಣ. Thank you so much.
ಒಳ್ಳೆ ಡೈರೆಕ್ಷನ್ ಇದು. ಕತೆ ಅಂತೂ from the beginning it's thorough entertainer. ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. Congratulations to you and you again. You so good looking, yeah. Every frame ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ, ತುಂಬ ಮುದ್ದಾಗಿದ್ದೀರಾ. So all the very best for everything. Thank you, thank you.
Simple Suni ಅವ್ರದ್ದು
ಒಂದು ಓಜಿನೆಸ್ ಇದೆಯಲ್ಲ, ಅದು ಒಂಥರ ಜಾಸ್ತಿ ಇತ್ತು ಈ ಸಿನಿಮಾದಲ್ಲಿ. ಎಲ್ಲೋ ಒಂದ್ ಕಡೆ ನಂಗೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಜ್ಞಾಪಕ ಬಂತು, because different layers and different ಅದೇ ಕ್ಯಾರೆಕ್ಟರ್ಸ್ನ, ಅದೇ ಮುಖಗಳನ್ನ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಅಲ್ಲಿ ನೋಡೋದು. ಆ್ಯಂಡ್ I'm sure ನಿಮ್ಮಿಬ್ರಿಗೂ ಕಲಾವಿದರಾಗಿ ಆ ಥರ ಡಿಫ್ರೆಂಟ್ ಶೇಡ್ಸ್ ಇರೋ ಪಾತ್ರಗಳು ಮಾಡೋದು ಡೆಫಿನೆಟ್ಲಿ ಒಂದು ಚಾಲೆಂಜ್ ಆಗಿತ್ತು. ಆ್ಯಂಡ್ ಇಬ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಲುಕ್ಸ್ ಬಗ್ಗೆ ನಾನು ಹೇಳಲ್ಲ, ನೋಡಿದ್ರೆ ಗೊತ್ತಾಗತ್ತೆ. Both them are beautiful and both them look extremely good. ಎಲ್ಲ ಫ್ರೇಮಲ್ಲೂ ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ ಆ್ಯಂಡ್ ಇಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I think ಎಲ್ಲ ಇಮೋಷನ್ನ ಇಮೋಟ್ ಮಾಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಇಬ್ರಿಗೂ. So thank you, Suni sir, for giving such a great film, such an entertainer. And Kannada ಇಂಡಸ್ಟ್ರಿನಲ್ಲಿ ಸ್ವಲ್ಪ ಲವ್ ಸ್ಟೋರೀಸ್ ಜಾಸ್ತಿ ಬರಬೇಕು ಅಂತ ಆಸೆ ನನಗೆ ಒಬ್ಬ ಕನ್ನಡ ಆಡಿಯನ್ಸ್ ಆಗಿ. ಸೊ ಈ ಒಂದು ಸಿನಿಮಾ ಆ ಒಂದು ಲಿಸ್ಟಿಗೆ ಸೇರತ್ತೆ ಅಂತ ನಾನು ನಂಬಿದ್ದೀನಿ. All the very best.
ಎಲ್ರಿಗೂ ನಮಸ್ಕಾರ. ಯೂಶಲಿ ಸುನಿ ಸರ್ದು ಒಂದು ಯೂನಿಕ್ನೆಸ್ ಇರುತ್ತೆ ಅವ್ರ ರೈಟಿಂಗ್ ಅಲ್ಲಿ. ಅಂಡ್ ಆಸ್ ಅನ್ ಆಕ್ಟರ್ ಅದು ಅಷ್ಟು ಸುಲಭ ಅಲ್ಲ ಅದು ಹಾಗೆ ಆಕ್ಚುಲಿ ಹೇಳಕ್ಕೆ. But what I can say is, Ashika, of course she has proved in lot many films, but Dushyanth, I could see the preparedness. ಅಂದ್ರೆ ಅವಕಾಶಗಳು ಸಿಗತ್ತೆ, ಬಟ್ ಆ ಅವಕಾಶಗಳಿಗೆ ಸಿದ್ಧವಾಗಿರುವಂಥದ್ದು ಇದೆಯಲ್ಲ, that was seen in you, and that's biggest plus point. Of course, you guys are looking great and you guys have done a great job, and with Suni ಸರ್ಸ್ದು uniqueness ಏನಿದೆ ಅದನ್ನ ಕರೆಕ್ಟಾಗಿ ಡಿಪಿಕ್ಟ್ ಆಗಿದೆ, and I'm sure people are gonna like it. Wish you all the best. God bless. God bless. God bless. Yeah.